ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ಹಳೆ ಮನೆ ನಮ್ಮಿದು, ನಾವಿಲ್ಲಿ ಮನೆ ಜಗಲಿ ಇತ್ತಲ್ಲ, ಇಲ್ಲಿ ಕುತ್ಕೊಂಡು ಹಾಂ ಜಗಲೀಲಿ ಕುತ್ಕೊಂಡು ಇದನ್ನ ಆಡ್ತಾ ಇದ್ವಿ, ಪಗಡೆ ಎಲ್ಲ ಆಡ್ತಾ ಇದ್ವಿ.
ಅತ್ತೆ ಮನೆ ಕಡೆ.
ಪಯಣ ಇವತ್ತು ನನಗೆ ಈ ಊರು ಹೆಂಗೆ ಗೊತ್ತಾ, ನಮ್ಮ ಮೂಡ್ಗೋಡು ಹೆಂಗೇನೋ ನನಗೆ ಇದೊಂಥರ ಎರಡನೇ ತವ್ರ ಮನೆ ಇದ್ದ ಹಾಗೆ ನನಗೆ. ನಮ್ಮ ಅತ್ತೆ ಅಷ್ಟು ನೋಡು ಮಾತಾಡ್ಸಕ್ಕೆ. ನಾನು ನಿಮ್ಮ ಸ್ಕೂಲ್ ಹತ್ರದಿಂದನೇ ಬಂದೆ ಪಾಪ.
ಸಾಕ. ಹ್ಞೂ.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಎರಡು ಸ್ಕೂಲು, ನಾನು ಓದಿರುವಂಥ ಸ್ಕೂಲು. ಇವತ್ತು ನಿಮಗೆ ಒಂದು ಸ್ಪೆಷಲ್ಲಾಗಿರೋ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಬಹಳ ಹತ್ತಿರವಾಗಿರೋ ವಿಡಿಯೋ ಇದು. ಇವತ್ತು ನನ್ನ ಒಂಥರ ನನಗೆ ಇದು ಎರಡನೇ ತವ್ರ ಮನೆ ಇದ್ದ ಹಾಗೆ. ಇವತ್ತು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅತ್ತೆ ಮನೆ ಇರೋದು ಮಳಲ್ಗದ್ದೆ ಅಂತ, ನಮ್ಮೂರಿಂದ ಸ್ವಲ್ಪನೇ ದೂರ ಆಗುತ್ತೆ. ನಾನು ಯಾವಾಗಲೂ ರಜಾ ಬಂತ ಅಂದ ತಕ್ಷಣ ನಾನು ಅಜ್ಜ ಅಜ್ಜಿ ಮನೆಗೆ ಹೋಗ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಅತ್ತೆ ಮನೆಗಂತೂ ನಾನು ಅಲ್ಲಿಗೆ ಹೋಗ್ಬಿಡ್ತಿದ್ದೆ. ಹಾಗಾಗಿ ನನಗೆ ಅದೊಂಥರ ಎರಡನೇ ತವ್ರ ಮನೆ ಇದ್ದ ಹಾಗೆ. ಇದೆಲ್ಲ ಜಾಗ ಏನಂದರೆ ನಾನು ಕಾಲೇಜ್ ಡೇಸಲ್ಲಿ ಓಡಾಡಿರುವಂಥ ಜಾಗ ಇದು. ಹಾಗೆಯೇ ನಾವು ಬಸ್ ಸ್ಟ್ಯಾಂಡಿಗೆ ಬಸ್ಸಿಗೆ ಅಂತ ನಿಲ್ತಾಯಿದ್ವಿ, ಅದನ್ನು ಕೂಡ ಹಾಗೆ ವಿಡಿಯೋನ ಮಾಡಿದ್ದೀನಿ. ಇದೇ ಬಸ್ ಸ್ಟ್ಯಾಂಡಲ್ಲಿ ಒಂದು ನಾ ಮೂರು ನಾಲ್ಕು ವರ್ಷ ಇಲ್ಲಿ ನಿಂತಿದ್ವಿ ನಾವು. ಇವಾಗೆಲ್ಲ ಬಿದ್ದೋಗ್ಬಿಟ್ಟಿದೆ. ಹಾಗೆ ಈಗ ನಾನು ಚಿಕ್ಕಪ್ಪ ಮಗ ಸೇರಿ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ. ನಾನು ಇವತ್ತು ಅಲ್ಲಿ ಹೋದಾಗ ತುಂಬ ವೀಡಿಯೋನ ಮಾಡಲಿಲ್ಲ. ಅವರು ಒಂದು ಸಲ ನಮ್ಮ ಮನೆಗೆ ಬಂದಿದ್ದರು ಹೋದ ವರ್ಷ ಅನಿಸುತ್ತೆ. ಅತ್ತೆ ಮತ್ತು ಅತ್ತೆ ಸೊಸೆ, ಅತ್ತೆ ಮಗ, ಹಾಗೆಯೇ ನಮ್ಮ ಅತ್ತೆ ಅತ್ತಿಗೆಯರೆಲ್ಲ ನಮ್ಮ ಮನೆಗೆ ಬಂದಿದ್ದರು. ಆವಾಗ ನಾನು ಒಂದು ವೀಡಿಯೋನ ಮಾಡಿದ್ದೆ. ಅದೇ ಅತ್ತೆ ಮನೆಗೆ ನಾನು ಹೋಗ್ತಾ ಇದ್ದೀನಿ. ನಮಗೆ ಯೂಟ್ಯೂಬರ್ಗಳಿಗೆ ಏನಾಗುತ್ತೆ ಗೊತ್ತಾ, ಬರೀ ಕಂಟೆಂಟ್ ಹುಡುಕೋದೇ ಒಂದು ಕೆಲಸ ಆಗಿಬಿಡುತ್ತೆ. ಆದರೆ ನನಗೆ ಕಂಟೆಂಟ್ಗಿಂತನೂ ನನ್ನ ಒಂದು ಅಮೂಲ್ಯವಾಗಿರೋ ಟೈಮ್ ಇದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಹಾಗೆಯೇ ಇದು ನಿಸ್ರಾಣಿ ಅಂತ ಹೇಳಿ ಇಲ್ಲೆಲ್ಲ ನಾವು ಹೈಸ್ಕೂಲಿಗೆ ಹೋಗಿರೋಂಥದ್ದು, ಏಯ್ತು ನೈನ್ತು ಟೆಂತು ಓಡಾಡಿರೋಂಥದ್ದು.
ಕೊನೆಗೆ ತಗೊಳಣ ಈಗ ಒಯ್ಯನ. ಬ್ಯಾಗ್ ಅಂತೂ ಇಲ್ಲ ಕಡೆಗೆ.
ಅವಾಗೆಲ್ಲ ಸೂಪರ್ ಮಾರ್ಕೆಟ್ ಆ ಥರ ಎಲ್ಲ ಏನೂ ಇರಲಿಲ್ಲ, ಸಣ್ಣ ಸಣ್ಣ ಅಂಗಡಿಗಳಿರ್ತಾಯಿತ್ತು. ಅಲ್ಲೇ ಚಾಕ್ಲೇಟ್ ಎಲ್ಲ ತೊಗೊಂಡು ತಿಂತಾಯಿದ್ವಿ. ಈಗ ನಮ್ಮ ಇಷ್ಟು ಸಣ್ಣ ಊರಲ್ಲೇ ಕೂಡ ಒಂದು ಸೂಪರ್ ಮಾರ್ಕೆಟ್ ಕೂಡ ಆಗಿದೆ. ಟಿ ಎಸ್ ಎಸ್ ಅವ್ರದ್ದು ಸೂಪರ್ ಮಾರ್ಕೆಟ್ ಆಗಿದೆ. ನನಗೇನು ತುಂಬ ಇಂಪ್ರೆಸ್ ಆಗಲಿಲ್ಲ. ಫಸ್ಟಿಗೆ ತುಂಬ ಚೆನ್ನಾಗಿತ್ತು, ನಾವೊಂದು ವೀಡಿಯೋ ಮಾಡಿದ್ದೆ. ಆದರೆ ಇವತ್ತು ಮಾತ್ರ ಏನೂ ಅಷ್ಟು ಐಟಮ್ಗಳು ಇರಲಿಲ್ಲ. ಅಮ್ಮ ಟೀ ಪುಡಿ ಖಾಲಿಯಾಗಿದೆ, ಟೀ ಪುಡಿ ತೊಗೋಬಾ ಅಂತ ಹೇಳಿದರು. ಹಾಗೆಯೇ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಲ್ಲ, ಅತ್ತೆ ಮೊಮ್ಮಗಳಿದ್ದಾಳೆ, ಅವಳಿಗೆ ಒಂದು ಸ್ವಲ್ಪ ಏನಾದರೂ ಬಿಸ್ಕೆಟು ಚಾಕ್ಲೇಟ್ ಏನಾದರೂ ಒಯ್ಯೋಣ ಅಂತ ಅವಳಿಗೂ ಒಂದು ಸ್ವಲ್ಪ ತೊಗೊಂಡೆ. ಹಾಗೆಯೇ ಟೀ ಪುಡಿನೂ ಕೂಡ ತೊಗೊಂಡೆ. ನಮ್ಮ ಮಾವಂಗೆ ಹುರುಳಿ ಸಾರು ಅಂದರೆ ಇಷ್ಟ. ನಾನು ಇಲ್ಲಿ ಹುರುಳಿನ ಹುಡುಕಿದೆ, ಆದರೆ ನನಗೆಲ್ಲೂ ಸಿಗಲಿಲ್ಲ. ಇವಾಗಷ್ಟೇ ದಿನಸಿ ಬಂದಿತ್ತು ಅನ್ಸುತ್ತೆ, ಅವರು ಕೂಡ ಜೋಡಿಸ್ತಾ ಇದ್ದರು. ಹಾಗೆಯೇ ಇದಿಷ್ಟು ಅವಳಿಗೆ ಅಂತ ಸ್ನ್ಯಾಕ್ಸನ್ನ ತೊಗೊಂಡೆ. ಇಲ್ಲಿ ಸ್ನ್ಯಾಕ್ಸ್ಗಳಲ್ಲಿ ಕೂಡ ಬಿಸ್ಕೆಟ್ಗಳು ತುಂಬ ಕಡಿಮೆ ಇತ್ತು, ಒಂದು ಸ್ವಲ್ಪ ಮಾತ್ರ ತೊಗೊಂಡು ಹಾಗೆ ನಾವು ಹೊರಟ್ವಿ. ಇದೆಲ್ಲ ನಾವು ನಡೆದು ಬಂದಿರೋ ದಾರಿ. ಇಲ್ಲಿಂದ ನಾವು ಬರ್ತಾಯಿದ್ವಿ ಸ್ಕೂಲಿಗೆ. ಅಂದರೆ ನಾವು ಮೇಯ್ನ್ ರೋಡಲ್ಲಿ ಬರ್ತಿರಲಿಲ್ಲ, ಒಳದಾರಿಲಾಸಿ ನಾವು ಹೈಸ್ಕೂಲಿಗೆ ಬರ್ತಾಯಿದ್ವಿ. ನಮ್ಮ ಹೈಸ್ಕೂಲನ್ನು ಕೂಡ ತೋರಿಸ್ತೀನಿ. ನಮ್ಮ ನಿಸ್ರಾಣಿ ಹೈಸ್ಕೂಲ್ ಇದೆಲ್ಲ ತುಂಬ ಫೇಮಸ್ ಇತ್ತು ಆವಾಗ ನಾವು ಓದೋ ಟೈಮಲ್ಲಿ. ಇವಾಗ ಹೇಗಿದೆ ಏನು ಅಂತ ನನಗೆ ಗೊತ್ತಿಲ್ಲ. ತುಂಬ ಒಳ್ಳೊಳ್ಳೆ ಟೀಚರ್ಸ್ಗಳೆಲ್ಲ ಇದ್ದರು ನಾವು ಓದೋ ಟೈಮಲ್ಲಿ. ನಾವೇ ಅಷ್ಟು ಬುದ್ಧಿವಂತರು ಆಗಿರಲಿಲ್ಲ ಅಷ್ಟೇ. ನಾನು ನಮ್ಮ ಅತ್ತೆ ಮಗ ಅದನ್ನೇ ಹೇಳಿ ನಗ್ತಾಯಿದ್ವಿ. ಇದೇ ನಾನು ಓದಿರೋ ಹೈಸ್ಕೂಲು. ಈಗ ಇದ್ರ ಎದುರುಗಡೆ ಮಿಡ್ಲ್ ಸ್ಕೂಲ್ ಕೂಡ ಆಗಿದೆ. ನಾವು ಹೋಗಬೇಕಿದ್ರೆ ಅದೆಲ್ಲ ಏನೂ ಇರಲಿಲ್ಲ, ಬರೀ ಹೈಸ್ಕೂಲ್ ಮಾತ್ರ ಇತ್ತು. ತಮ್ಮ ಹೇಳ್ದ ಹೋಗಿ ಬರೋಣವಾ ಅಂತ, ಯಾಕಂದರೆ ಸ್ಕೂಲು ನಡೀತಾ ಇತ್ತು, ಹಾಗಾಗಿ ಬೇಡ ಅಂತ ಹೇಳಿ ಹಾಗೇ ಬಂದೆ. ಇನ್ನೊಂದು ಸಲ ಯಾವತ್ತಾದರೂ ಹೋದಾಗ ನನ್ನ ಹೈಸ್ಕೂಲ್ ಪರಿಚಯ ಕೂಡ ನಿಮಗೆ ಮಾಡಿಸ್ತೀನಿ. ಏನು ಗೊತ್ತಾ, ಯಾರೂ ಇರಬಾರ್ದು ನಮಗೆ ವೀಡಿಯೋ ಮಾಡೋದಕ್ಕೆ. ಯಾರಾದರೂ ಇದ್ದಾರೆ ಅಂದರೆ ನಾವು ಸ್ವಲ್ಪ ಕಾನ್ಷಿಯಸ್ ಆಗಿಬಿಡ್ತೀವಿ, ಹಾಗಾಗಿ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಸ್ಕೂಲೆಲ್ಲ ನೋಡಿಕೊಂಡು ನಾವು ಹೈಸ್ಕೂಲಲ್ಲಿ ಊಟಕ್ಕೆ ಬಿಟ್ಟ ತಕ್ಷಣ ನಾವು ಕ್ಲಾಸ್ ರೂಮಲ್ಲಿ ಕೂರ್ತಿರ್ಲಿಲ್ಲ. ನಮ್ಮ ಹಿಂದ್ಗಡೆ ಒಂಥರ ಕಾಡು ಥರ ಇತ್ತು, ಅಲ್ಲಿ ಕವಳಿ ಮಟ್ಟಿಗಳೆಲ್ಲ ಇರ್ತಾಯಿತ್ತು. ಅಲ್ಲಿ ನಾವು ಊಟಕ್ಕೆ ಕೂರ್ತಾ ಇದ್ವಿ. ಈ ದಾರಿ ಅಂತೂ ಅದೆಷ್ಟು ಸವಸಿದೀವೋ ನಮಗೆ ಗೊತ್ತಿಲ್ಲ, ಯಾಕಂದರೆ ಬಸ್ಸಿಗೇನಾದರೂ ಬಂದ್ವಿ ಅಂದರೆ ಇಲ್ಲಿಂದನೇ ನಡ್ಕೊಂಡು ಹೋಗೋದು ನಮ್ಮ ಪದ್ಧತಿ ಆಗಿತ್ತು. ಇವಾಗ ಇದಿಷ್ಟು ಜಾಗ ಮಾತ್ರ ಟಾರ್ ರೋಡ್ ಆಗಿದೆ. ಅವಾಗೆಲ್ಲ ಇಂತಿಂಥ ಕಲ್ಲು ಇರ್ತಾ ಇತ್ತು. ನಮ್ಮ ಚಿಕ್ಕಪ್ಪನ ಮಗ ಬೇರೆ ರೋಡಲ್ಲಿ ಹೋಗೋಣ ಅಂದ, ಇಲ್ಲ ನಾನು ಈ ರೋಡಲ್ಲೇ ಹೋಗಬೇಕು, ಹಾಗೆಯೇ ನನಗೆ ಹಳೆ ಮನೆ ನೋಡಬೇಕು ಅಂತ. ನನಗೆ ಮಳಲ್ಗದ್ದೆಗೆ ಬಂದಾಗೆಲ್ಲ ನನಗೆ ಆ ಮಳಲ್ಗದ್ದೆ ನಮ್ಮ ಅತ್ತೆ ಹಳೆ ಮನೆ ಇತ್ತು, ಅದೇ ನನ್ನ ಕಣ್ಣಿಗೆ ಒಂಥರ ಕಟ್ಟದಂಗೆ ಅನಿಸುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ ಆ ಮನೆ. ಆ ಮನೆ ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಈಗ ಆ ಮನೇಲಿ ಯಾರೂ ವಾಸವಾಗಿಲ್ಲ, ಹಾಗಾಗಿ ಆ ಮನೆ ಎಲ್ಲ ಪೂರ್ತಿ ಬಿದೋಗೋದಕ್ಕಾದಂಗೆ ಬಿದೋಗ್ಬಿಟ್ಟಿದೆ, ಬಿದೋದಂಗೆ ಆದಂಗಲ್ಲ, ಬಿದೋಗ್ಬಿಟ್ಟಿದೆ. ಈ ರೋಡ್ ಮಾತ್ರ ನಾವು ಯಾವಾಗ ಹೇಗೆ ಓಡಾಡ್ತಿದ್ವೋ ಅದೇ ರೀತಿ ಇದೆ. ಈಗೊಂದು ಮೂವತ್ತು ಮೂವತ್ತೆರಡು ವರ್ಷದ ಹಿಂದೆ ಹೇಗೆ ಓಡಾಡ್ತಿದ್ವೋ ಅದೇ ಥರ ಇದೆ ಈ ರೋಡು, ಏನೂ ಬದಲಾವಣೆ ಆಗಿಲ್ಲ. ಇದೇ ನಮ್ಮ ಅತ್ತೆ ಹಳೆ ಮನೆ, ತುಂಬಾ ಚೆನ್ನಾಗಿತ್ತು.
ಏನೋ ಒಂಥರ ಅವಾಗ ವೈಭವ ಅಂತಾರಲ್ವ, ಆ ಥರ ಇತ್ತು. ಇವಾಗ ಯಾರೂ ಇಲ್ಲಲ್ಲ, ಹಾಗಾಗಿ ಯಾರೂ ಇಲ್ಲ. ಇಲ್ಲಿ ನಮ್ಮ ಅತ್ತೆ ಮನೆ ಅಂದರೆ ಹಿಶೆ ಆದಮೇಲೆ ನಮ್ಮ ಅತ್ತೆಯವರು ಇಲ್ಲಿದ್ದರು.
ಅವ್ರ ಮನೇಲಿ ಆವಾಗ ಕುದುರೆ ಸಾಕ್ತಾ ಇದ್ರಂತೆ. ಕುದುರೆ ಲಾಯ ಅಂತ ಇತ್ತು. ಅಲ್ಲಿ ನಮ್ಮ ಮಾವ, ನಮ್ಮ ಮಾವನ ತಮ್ಮ ಒಬ್ಬರಿದ್ದರು. ಹಳೆ ಮನೆಯಲ್ಲಿ ಅವ್ರು ಮತ್ತೊಂದು ತಮ್ಮ ಇದ್ದರು. ಅಜ್ಜ ಅಜ್ಜಿ ಬೇರೆ ಇದ್ದರು. ಅಜ್ಜ ಅಜ್ಜಿ ಎಲ್ಲ ತೀರಿ ಹೋದ್ಮೇಲೆ ಮನೆ ಎಲ್ಲ ಈ ಥರ ಹಾಳಾಗಿಬಿಟ್ಟಿದೆ. ತುಂಬಾ ಚೆನ್ನಾಗಿತ್ತು ಮನೆ. ಈ ಜಾಗದಲ್ಲಿ ಹಲಸಿನ ಮರ ಇತ್ತು. ಹಾಗೆಯೇ ಇದ್ರ ಕೆಳಗಡೆ ಇನ್ನೊಂದು ಬೇವಿನ ಮರ ಇತ್ತು. ಅಲ್ಲಿ ನಮಗೆ ಜೋಕಾಲಿ ಕಟ್ಟಿ ಕೊಡ್ತಾಯಿದ್ರು. ಇಲ್ಲಿ ಒಂದು ನಲ್ಲಿ ಇತ್ತು, ನಾವು ಕೈ ಕಾಲು ತೊಳೆಯೋದೆಲ್ಲ ಅಲ್ಲೇ ಆಗಿತ್ತು. ನಂಗೆ ಆ ನಲ್ಲಿ ಹೆಂಗಿತ್ತು, ಆ ಕೆಳಗಡೆ ಗುಂಡಿ ಇತ್ತು, ಅದೆಲ್ಲ ಚೆನ್ನಾಗಿ ನೆನಪಿದೆ. ನಾನು ಪಳ್ತಾ ಅಂತ ಹೇಳಿದ್ದೆ ಗೊತ್ತಾ, ಭತ್ತ ಎಲ್ಲ ಇಡೋದಕ್ಕೆ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ. ಅಲ್ಲಿ ಯಾರ್ದೋ ಒಬ್ರದ್ದು ಪಳ್ತಾ ಮಾತ್ರ ಇತ್ತು. ಹಾಗೆ ಕೊಟ್ಟಿಗೆ ಮನೆ ಇದೆ, ಅಲ್ಲಿ ಈಗ ಜಾನುವಾರನ ಕಟ್ಟಿದ್ರು. ಅಕ್ಕಿ ಎಲ್ಲ ಹಾಕಿಡೋದಕ್ಕೆ ಆವಾಗ ಈ ಥರ ವಾಡೆ ಅಂತಾರೆ. ನಮ್ಮಮ್ಮ ಏನೋ ಅಂದರು, ಅದಕ್ಕೆ ನಂಗೆ ನೆನಪಿಲ್ಲ. ಯಾರಿಗಾರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಇದು ಜಾನುವಾರುಗಳಿಗೆ ನೀರು ಕುಡಿಯೋದಕ್ಕೆ ಕಲ್ಲಿನ ಇದು, ಅದು ನೀರು ಹಾಕಿಡೋದು ಬಾನಿ ಅಂತ ಹೇಳ್ತೀವಿ ನಾವು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಂಗೆ ಅದು ನೋಡಿ ಖುಷಿ ಅಂತ ಅನ್ನಿಸ್ತು.
ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ಹಳೆ ಮನೆ ನಮ್ಮಿದು, ನಾವಿಲ್ಲಿ ಮನೆ ಜಗಲಿ ಇತ್ತಲ್ಲ, ಇಲ್ಲಿ ಕುತ್ಕೊಂಡು ಜಗಲೀಲಿ ಕುತ್ಕೊಂಡು ಇದನ್ನ ಆಡ್ತಾಯಿದ್ವಿ, ಪಗಡೆ ಎಲ್ಲ ಆಡ್ತಾಯಿದ್ವಿ. ನನಗೆ ಮನೆ ಕಟ್ಟಬೇಕು ಅಂದರೆ ಈ ಥರ ಎದುರುಗಡೆ ಹಿಂಗೆ ಜಗಲಿ ಎಲ್ಲ ಇರಬೇಕು ಅಂತ ಆಸೆ. ನಾನು ನಮ್ಮ ಅತ್ತೆ ಮಗಂಗೆ ಹೇಳೋದು, ಒಂದಿನ ಮನೆ ಒಳಗೆಲ್ಲ ಹೋಗೋಣವಾ ಅಂತ. ನಾವೆಲ್ಲ ಇಲ್ಲಿ ಕುತ್ಕೊತಾ ಇದ್ವಿ, ಆ ಕಡೆ ಈ ಕಡೆ ಜಗಲಿ ಮೇಲೆ ಆಟ ಆಡ್ತಾಯಿದ್ವಿ. ಅದೆಲ್ಲ ಒಂಥರ ತುಂಬ ಏನೋ ಒಂದು ನೆನಪು ಕಾಡ್ತಾ ಇರುತ್ತೆ. ಇವಾಗೆಲ್ಲ ಯಾರೂ ಇರಲ್ಲ ಈ ಥರ ಮನೆಗಳಲ್ಲಿ, ಮೇಂಟೈನ್ ಮಾಡೋದು ಕಷ್ಟ. ಹಾಗಾಗಿ ಎಲ್ಲ ಡಿವೈಡ್ ಆದಮೇಲೆ ಇಲ್ಲಿ ಅಜ್ಜಯ್ಯನ ಜೀಪು ನಿಲ್ತಾ ಇತ್ತು ಯಾವಾಗಲೂ ಅಷ್ಟೇ. ಅಷ್ಟೇ, ಮತ್ತೇನು ಹೇಳೋಕ್ಕಾಗಲ್ಲ ನೋಡಿ ಹೆಂಗಿದೆ ಅಂತ ಮನೆ ಅಲ್ಲ. ನಾನು ಅವತ್ತು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಪಳ್ತಾ ಇರದೆ ಅಂತ. ಇದೇ ಯಾರೋ ಕಿತ್ತಿಲ್ಲ ಪಾಪ, ಎಮ್ಮೆ ನನ್ನನ್ನೇ ನೋಡ್ತಾ ಇದೆ. ಅವ್ರೇನಾದ್ರು ನಾನು ವಿಡಿಯೋ ಮಾಡಿದ್ದು ನೋಡಿದ್ರೆ ಏನಂತಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿತ್ತು ಮನೆ ಮಾತ್ರ, ತುಂಬ ಅಂದರೆ ತುಂಬ. ಮಧ್ಯ ಎರಡು ಇದಿತ್ತು, ಏನದು ಆ ಏ ಹೋಗ ಬೆಡ್ರೂಮ್ ಅಂತೀವನೊಬ್ಬ, ಮಧ್ಯ ಎರಡು ಏನೋ ಅಂತಾರೆ, ನಂಗೆ ಮುಗ್ ಮರ್ತೋಗ್ಬಿಟ್ಟಿದೆ. ಮಾಳಿಗೆ ಮನೆ. ಸೊ ನೋಡಿ ನೆನಪೈತೆ ಅವನಿಗೆ. ಎರಡು ಮಾಳಿಗೆ ಇತ್ತು. ಮಾಳಿಗೆ ಅಂದರೆ ಹೆಂಗೆ ಗೊತ್ತಾ, ಅಲ್ಲಿ ಬೆಳಕು ಏನು ಬರೋದೇ ಇಲ್ಲ, ನಾವು ಹೆದರಿ ಓಡೋ ಹೋಗ್ಬಿಡೋದು ಮಾಳಿಗೆ ನೋಡಿ. ನೋಡಿ ಹೆಂಗಿದೆ ಅಂತ. ಅತ್ತೆ ಮನೆ ಕಡೆ ಪಯಣ ಇವತ್ತು. ನನಗೆ ಈ ಊರು ಹೆಂಗೆ ಗೊತ್ತಾ, ನಮ್ಮ ಮೂಡುಗೋಡು ಹೆಂಗೇನೋ ನನಗೆ ಇದೊಂಥರ ಎರಡನೇ ತವ್ರ ಮನೆ ಇದ್ದ ಹಾಗೆ ನನಗೆ. ನಮ್ಮ ಅತ್ತೆ ಅಷ್ಟು ಪ್ರೀತಿ. ನಮ್ಮ ಅತ್ತೆ ಮನೆ ಹಳೆ ಮನೆ ಇಲ್ಲೇ ಇತ್ತು. ನಾನು ರಜಾ ಬಂತಂದರೆ ನಾನು ನಮ್ಮ ಮೂಡುಗೋಡಲ್ಲಿ ಇರೋದಕ್ಕಿಂತ ನಮ್ಮ ಅಜ್ಜ ಅಜ್ಜಿ ಮನೆ ಅಲ್ಲಿಗೆಲ್ಲ ನಂಗೆ ಹೋಗಿ ಗೊತ್ತೇ ಇಲ್ಲ. ನಾನು ಇಲ್ಲಿಗೇ ಬರೋದು ಜಾಸ್ತಿ ಆಗಿತ್ತು ನನಗೆ. ಹಾಗಾಗಿ ಇಲ್ಲಿ ಇದು ಮೆಮೊರಿ ತುಂಬ ಅಂದರೆ ತುಂಬ ಇದೆ ನನಗೆ, ಈ ಮನೆದು ಅದು ಎಲ್ಲ. ಅಷ್ಟೇ, ಏನೋ ಒಂದು ಮೆಮೊರಿ ಆಗಿರಲಿ ಅಂತ ನಾನು ಕೂಡ ಹಾಗೆ ವಿಡಿಯೋನ ಮಾಡಿದೆ ಅಷ್ಟೇ. ತುಂಬ ಚೆನ್ನಾಗಿತ್ತು ಮನೆ ಮಾತ್ರ. ಕೆಂಡಪ್ಗೌಡ್ರು ಅಂತ ಅಜ್ಜಯ್ಯನ ಹೆಸರು. ಅಜ್ಜಿ ಯಾವಾಗ ನಾನು ನೋಡೋಕೆ ಬಂದಿದ್ರು ಅಂದರೆ ನಾನು ಚಿನ್ನಿದು ಚಿನ್ನಿ ಬ್ರ ಪ್ರೆಗ್ನೆಂಟ್ ಅಂದರೆ ಡೆಲಿವರಿಗೆ ಅಂತ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಆವಾಗ ಅಜ್ಜಿ ಪಾಪ ನನ್ನ ನೋಡೋದಕ್ಕೆ ಅಂತ ಬಂದಿತ್ತು ಗೊತ್ತಾಗಿ ಸಾಗರದಲ್ಲಿ. ಆಮೇಲೆ ನನಗೆ ಹೇಳೋಗಿತ್ತು, ಮೊಮ್ಮಗ ಬೇಕು ಆಯಿತಾ ಅಂತ ಪಾಪ ಅಜ್ಜಿ ನನಗೆ ಹೇಳೋಗಿತ್ತು. ನಂಗೆ ಅದೊಂದು ಒಂಥರ ನೆನಪು ಇನ್ನೂ ಇದೆ. ದ್ರಾಕ್ಷಿ ಹಣ್ಣು ತೊಗೊಬಂದು ಅಜ್ಜಿ ಪಾಪ ನನ್ನ ಹತ್ರ ಹಂಗೆ ಹೇಳೋಗಿತ್ತು.
ಹಾಗೆಯೇ ಮನೆಯೆಲ್ಲ ನೋಡಿಕೊಂಡು ಮನೆನ ಕಣ್ ತುಂಬಿಕೊಂಡು ಹೊರಟೆ. ಇಲ್ಲಿ ಕೊನೆ ನಮ್ಮ ಮಾವನ ತಮ್ಮ ಇದ್ದಾರೆ, ಹಾಗೆಯೇ ಇಲ್ಲಿ ಪಕ್ಕಕ್ಕೆ ನಮ್ಮ ಮಾವ ಅವರಿದ್ದಾರೆ. ಆ ಕಡೆಯಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ತಮ್ಮ ಇದ್ದಾರೆ. ನಮ್ಮ ಮಾವನೇ ದೊಡ್ಡೋರು. ನನಗೆ ಇಲ್ಲಿಕ್ಕಿಂತ ಅಲ್ಲಿ ಸ್ವಲ್ಪ ಮೆಮೊರಿ ಜಾಸ್ತಿ ಇತ್ತು. ನಮ್ಮ ಅತ್ತೆ ಮಗ ನಾವು ಎಲ್ಲ ಸೇರಿದ್ರೆ ಹೆಂಗೆ ಗೊತ್ತಾ, ಹಳೇದೆಲ್ಲ ತೆಗೆದ್ಬಿಟ್ಟು ಮಾತಾಡೋದೇ ಮಾತಾಡೋದು ಮಾತಾಡೋದು. ಎಲ್ಲರೂ ಸಿಕ್ಕಿದ್ರು ಇವತ್ತು, ನಂಗೆ ಅದೇ ಒಂದು ಖುಷಿ ಅಂತ ಅನ್ನಿಸ್ತು. ನಾನು ಯಾವಾಗಲೂ ನಿರಂಜನ ಅಂತೀನಿ ಗೊತ್ತಾ, ಅವರ ಅಣ್ಣ ಚಂದನ ಅಂತ ಹೇಳಿ. ನಿರಂಜನ ಸ್ಕೂಲ್ ಟೀಚರ್ ಆದ್ದರಿಂದ ಅವನು ಶಿರಾಳಕೊಪ್ಪದಲ್ಲಿ ಇದ್ದಾನೆ. ಇಲ್ಲಿ ದೊಡ್ಡ ಅಂದರೆ ಚಂದನ ಮತ್ತು ನಮ್ಮ ಅತ್ತೆ ಮಾವ ಅವರೆಲ್ಲ ಇದ್ದಾರೆ. ಇಲ್ಲಿ ಒಂದು ದೊಡ್ಡ ಕೊಟ್ಟಿಗೆ ಮನೆ ಇತ್ತು. ಇವಾಗ ಕೊಟ್ಟಿಗೆ ಮನೆ ಕೆಳಗೆ ಬೇರೆ ಕೊಟ್ಟಿಗೆ ಮನೆ ಕಟ್ಟಿದ್ದಾರೆ ಅನಿಸುತ್ತೆ. ಇದು ನಮ್ಮ ಅತ್ತೆ ಮನೆ.
ನೋಡು, ಮಾತಾಡ್ಸಕ್ಕೆ ನಾನು ನಿಮ್ಮ ಸ್ಕೂಲ್ ಹತ್ರದಿಂದನೇ ಬಂದೆ ಪಾಪ. ಬಾ ಮಾತಾಡ್ಸೆ ಅವನ್ನ, ಮಾತಾಡ್ಸೆ ಪಾಪ. ನಾಯಿ ನಮ್ಮ ಮನೆಗೂ ಹಂಗೆ ಮಾಡ್ತೈತೆ ನೋಡಿ ಪಾಪ.
ಶಿವಮ್ ಬರ್ಲಾ? ನಾವು ಇವತ್ತು ಬಂದಾನೆ ಅಂತ ಮಾಡಿದ್ದೆ ನಾನು. ಇವತ್ತು ಬಾ ಭಾನುವಾರ ಸೋಮವಾರ ಅಲ್ಲಕ್ಕ? ಓ, ನಿನ್ನೆ ಬಂದು ಹೋದ್ನೇನಲ್ಲ.
ಬಾ
ಮತ್ತೆ ಯಾರ ಮನೆ ಹೋಗ್ತಾನ?
ಬಾ.
ನಮ್ಮ ಅತ್ತೆ ಸೊಸೆ ಹಾಗೆ ಅತ್ತೆ ಮಗಳು ನೋಡಿ, ನಾವು ಹೊರಟಾಗ ಎಷ್ಟು ಕತ್ತಲೆ ಆಗಿತ್ತು ಅಂತ. ಮಾತಾಡಿ ಮಾತಾಡಿ ಸುಮಾರು ಹೊತ್ತಿದ್ದು, ಹಾಗೆ ಮಳೆ ಕೂಡ ಶುರುವಾಯಿತು. ಹಾಗೆ ಸ್ವಲ್ಪ ಕಮ್ಮಿ ಆಗಿತ್ತು. ನಾನು ನನ್ನ ತಮ್ಮ ಈಗ ಊರ ಕಡೆ ಪಯಣ ಶುರುವಾಯಿತು. ನಮ್ಮಮ್ಮಂದು ಗಲಾಟೆ ಗಲಾಟೆ, ಇನ್ನೂ ಅಲ್ಲೇ ಇದ್ದೀರಾ ಅಲ್ಲೇ ಇದ್ದೀರಾ ಅಂತ ತುಂಬ ಹೇಳಿದ್ರು, ಉಳೀರಿ ಅಂತ ಹೇಳಿ. ಇನ್ನೊಂದಿನ ಯಾವತ್ತಾದರೂ ಬೆಳಗ್ಗೆ ಬಂದು ಸಂಜೆ ತನಕ ಇದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
Hello, good morning. ನಿನ್ನೆ ಅತ್ತೆ ಮನೆಗೆ ಹೋಗಿದ್ದೆ ಅಲ್ಲ, ಅತ್ತೆ ನಮಗೆ ಅಲ್ಲಿಗೆ ಹೋದರೆ ಹೆಂಗೆ ಗೊತ್ತಾ, ಎಲ್ಲ ಹಳೇದನ್ನು ನಾವು ಮಾತಾಡೋದು ಎಲ್ಲರೂ ಕುತ್ಕೊಂಡು. ಅತ್ತೆ ಮಗ ಬಂದ, ನಾನು ಅತ್ತೆ, ಅತ್ತೆ ಸೊಸೆ ಹೆಸರು ರಾಜೇಶ್ವರಿ ಅಂತ, ಅವಳು ಮೂರು ಜನನೂ ಕುತ್ಕೊಂಡು ಅದೇ ಮಾತಾ ನಾಲ್ಕು ಜನನೂ ಕುತ್ಕೊಂಡು ಮಾತಾಡಿ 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 ಬಂದೆ. ಪಾಪ ಅವ್ರು ತುಂಬ ಹೇಳಿದ್ರು ಉಳಿ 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 ಅಂತ ಹೇಳಿ. ನಾನು ಉಳಿಯಕ್ಕೆ ಅಂತ ಏನೂ ಇದಾಗಿರ್ಲಿಲ್ಲಲ್ಲ, ಇನ್ನೊಂದು ಸಲ ಹೋಗ್ತೀನಿ ಉಳಿಯೋಕ್ಕೆ ಅಂತಲೇ ಹೋಗ್ತೀನಿ ರಜಕ್ಕೆ ಯಾವಾಗಾದ್ರು. ನನಗೇನು ಈಗ ಯಾವಾಗಲೂ ರಜಾ ಅಲ್ಲ, ಹೋಗ್ತೀನಿ. ಖುಷಿ ಆಯಿತು ನನಗೆ ಹೋಗಿ ಬಂದಿದ್ದು. ನನಗೆ ಅಲ್ಲಿ ಹೋದ್ರೆ ಏನು ಗೊತ್ತಾ, ನನಗೆ ಇಲ್ಲಿಕ್ಕಿಂತನೂ ಅಲ್ಲಿ ಮೆಮೊರಿನೇ ಜಾಸ್ತಿ. ನಾನು ನಮ್ಮ ಅತ್ತೆ ಮಕ್ಕಳಿಬ್ಬರು ಸೇರಿಕೊಂಡು, ಅವರು ಅಲ್ಲಿ ಒಂದಷ್ಟು ಹುಡುಗರೆಲ್ಲ ಸೇರಿಕೊಂಡು ತುಂಬ ಮಜಾ ಮಾಡ್ತಾಯಿದ್ವಿ. ನಾ ಎಲ್ಲರೂ ಮ ಇದು ರಜಾ ಬಂತು ಅಂದರೆ ಅಜ್ಜ ಅಜ್ಜಿ ಮನೆಗೆ ಹೋಗ್ತಾರಲ್ಲ, ನಂಗೆ ಅಜ್ಜ ಅಜ್ಜಿ ಮನೆದು ಅಭ್ಯಾಸ ಇರಲಿಲ್ಲ. ನಂಗೆ ನಮ್ಮ ಇಂದ್ರತೆ, ನಮ್ಮ ನನಗೆ ಅವ್ರೊಂಥರ ಎರಡನೇ ತಾಯಿ ಇದ್ದಂಗೆ.
ಅತ್ ಮತ್ತು ನಮ್ಮ ಅತ್ತೆ ಪಾಪ ನಮ್ಮನ್ನೆಲ್ಲ ಎಷ್ಟು ಆಸೆ ಮಾಡೋರು ಗೊತ್ತಾ. ನನಗೆ ಅಲ್ಲಿ ಅದೊಂದು ಮೆಮೊರಿ ಇದೆಯಲ್ಲ, ಅದು ಒಂಥರ ನನಗೆ ಅದೊಂಥರ ಲೈಫ್ ಟೈಮ್ ಮೆಮೊರಿ ಥರ. ನನಗೆ ಶನಿವಾರ ರಜಾ ಬಂತು ಅಂದರೆ ಸೀದಾ ನಾವು ಅಲ್ಲಿಗೆ ಹೋಗ್ತಿದ್ವಿ, ಅಥವಾ ಅಕ್ಟೋಬರು ಆಮೇಲೆ ಯಾವ ರಜೆ ಬಂದರೂ ಸೀದಾ ನಾವು ಅಲ್ಲಿಗೆ ಹೋಗೋದಾಗಿತ್ತು. ಅದೊಂಥರ ಚೆನ್ನಾಗಿರ್ತಿತ್ತು ಅಲ್ಲಿ. ಅಂದರೆ ತುಂಬ ಮಕ್ಕಳೆಲ್ಲ ಇರ್ತಿದ್ವಲ್ಲ, ಫುಲ್ ಆಟನೇ ಆಟ ಆಟ ಆಟ, ತುಂಬ ಚೆನ್ನಾಗಿತ್ತು. ನನಗೆ ನಿನ್ನೆ ಅದೆಲ್ಲ ಹಳೇ ಮನೆ, ಹಳೇ ಮೆಮೊರಿ ಅದೆಲ್ಲ ಕುತ್ಕೊಂಡು ಮಾತಾಡಿ ಅದೆಲ್ಲ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನಂಗೆ ನೆನ್ನೆ ಹೋಗಿ ಬಂದಿದ್ದು. ನಂಗೆ ಆ ಊರು ಅಂದರೆ ನಮ್ಮ ಮನೆಗೆ ನನಗೆ ಅಂತಲ್ಲ, ನಮ್ಮ ಮನೆಗೆ ಎಲ್ಲಿ ಎಲ್ಲರಿಗೂ ಒಂಥರ ಮಳಲ್ಗದ್ದೆ ಅಂದರೆ ಎಲ್ಲರಿಗೂ ಒಂಥರ ಖುಷಿ ಅದು. ಎಲ್ಲರಿಗೂ ಒಂಚೂರು ಇಷ್ಟ ಜಾಸ್ತಿ ಆ ಊರು ಅಂದರೆ. ಯಾಕೋ ಏನೋ ನಮಗೂ ಗೊತ್ತಿಲ್ಲ, ಅಥವಾ ನಾವೇನಾದರೂ ಆ ಊರಲ್ಲಿ ಒಂದು ಸಲ ಹುಟ್ಟಿದ್ವೋ ಆ ಜನ್ ಯಾವುದೋ ಜನ್ಮದಲ್ಲಿ ನನಗೂ ಗೊತ್ತಿಲ್ಲ. ನನಗಂತೂ ತುಂಬ ಇಷ್ಟ ಮಳಲಗದ್ದೆ ಅಂದರೆ. ಹೋಗದೆ ತುಂಬ ದಿನ ಆಗಿತ್ತು, ತುಂಬ ಕರಿತಾ ಇದ್ಲು ಪಾಪ ಅವಳು ಅಷ್ಟೇ. ಹಂಗಾಗಿ ಒಂದಿನ ಹೋದ್ಲ ಹೋಗಿ ಬರೋಣ ಅಂತ ನಿನ್ನೆ ಹೋಗಿ ಬಂದೆ. ರಾತ್ರಿ ಬಂದಾಗ ನಾನು ಏಳುವರೆ ಆಗಿತ್ತು. ನಿನ್ನೆ ನಾನು ನಿಸರ್ಣಿಗೆ ಹೋಗಿದ್ದೆಲ್ಲ, ಅಲ್ಲಿ ವಿಡಿಯೋನ ಅಪ್ಲೋಡಿಗೆ ಹಾಕಿದೆ. ಒಂದು ಮುಕ್ಕಾಲು ಭಾಗದಷ್ಟು ಆಯಿತು. ಅವ್ನು ನನ್ನ ತನ್ನಮ್ಮ ಏನಂದ, ಅವ್ರೂರಲ್ಲೂ ನೆಟ್ವರ್ಕ್ ಸಿಗುತ್ತೆ ಬಾಕ, ಉಳ್ವಿ ಹತ್ರ ಆಗುತ್ತೆ ಅಂತ ಹೋದೆ. ಅಪ್ಲೋಡೇನೋ ಆಯಿತು ಒಂದು ಮುಕ್ಕಾಲು ಭಾಗ. ಆಮೇಲೆ ನಾವು ಮತ್ತೆ ವಾಪಸ್ ಬಂದ್ವಲ್ಲ, ರೀ ಅಪ್ಲೋಡ್ ಆಗಕ್ಕೆ ಶುರುವಾಯಿತು. ಆಮೇಲೆ ಡಿಲೀಟ್ ಮಾಡಿ ಈಗ ವೀಡಿಯೋ ಅಪ್ಲೋಡಿಗೆ ಹಾಕಿದ್ದೀನಿ. ತಮ್ಮನ ಕರ್ಕೊಂಡು ಈಗ ಎಲ್ಲರೂ ಹೋಗಬೇಕು. ಮೇಲೆ ಕರಿಬೇವಿಲ್ಲ, ನಾನು ನಿನ್ನೆ ಹೋಗಿ ಕೊಯ್ಕೊ ಬಂದಿದ್ದೀನಿ. ಅಮ್ಮಂಗೆ ಹೇಳಿದ್ದೀನಿ ಕರಿಬೇವಿಲ್ಲ ಅಮ್ಮ, ನಾನಂತೂ ಇನ್ನು ಹೋಗೋದಿಲ್ಲ ಅಂತೆಲ್ಲ ಹುಳ ಹತ್ತಿಬಿಟ್ಟಿದೆ. ನಮ್ಮಮ್ಮ ಇಲ್ಲ ನಾವು ಹೋಗಿ ಹುಡ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ. ನಾನು ತಂದಿರೋದನ್ನೇ ತೊಗೊಂಡು ಫ್ರಿಜ್ಜಲ್ಲಿ ಒಂದಷ್ಟು ಇಟ್ಕೋಬೇಕು ತಾನೆ, ನಾನಾರು ತಂದೋಳು ನಿನ್ನೆ ಹಂಗೆ ಮಾಡ್ಬೇಕಿತ್ತು. ನಮ್ಮ ಅಮ್ಮಗೆ ಅಂಥವೆಲ್ಲ ಒಪ್ಪ ಒಗತಿ ಏನಿಲ್ಲ ಬೇಕು. ಹಿಂಗೆ ಮತ್ತೆ ಕೇಳಿಸ್ಕೊಂಡ್ರೆ ಬೈತಾರೆ ಮತ್ತೆ. ಆಮೇಲೆ ನೀರು ಕುಡ್ದಿಲ್ಲ. ಟೈಮ್ ಬಂದು ಆರು ಮುಕ್ಕಾಲಿಗೆ ಎದ್ವಿ, ಏಳು ಗಂಟೆ ಈಗ ಏಳು ಗಂಟೆ ಐದು ನಿಮಿಷ, ಏಳು ಹತ್ತಾಯ್ತೆ ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ. ಕಸ ಹೊಡ್ಕೊಂಡಿಲ್ಲ, ಕಸ ಹೊಡೆದ್ಬಿಟ್ಟು ಹಾಂ ನಿನ್ನೆಯಿಂದ ಮಳೆ. ನಾನು ನಿನ್ನೆ ಅಲ್ಲಿ ಹೊರಟಾಗೂ ಮಳೆ ಸಣ್ಣದಾಗಿ ಬರ್ತಾ ಇತ್ತು. ಆಮೇಲೆ ನಮಗೆಲ್ಲೂ ಮಳೆ ಸಿಕ್ಕಿಲ್ಲ. ಆಮೇಲೆ ರಾತ್ರಿ ಎಷ್ಟೊತ್ತಿಗೂ ಮಳೆ ಶುರುವಾಗಿದೆ, ಇಡೀ ರಾತ್ರಿ ಮಳೆ ಬಂದಿದೆ. ನನಗೂ ಗೊತ್ತಾಯಿತು ನೀರು ಅಲ್ಲಿ ಬೀಳುತ್ತಲ್ಲ ಅಂತ ಸೌಂಡ್ ಆಗ್ತಾಯಿತ್ತು. ನನಗೆ ಆಮೇಲೆ ಒಂದ್ಸಲ ಅನ್ನಿಸ್ತು ಎಲ್ಲರೂ ಪಂಪ್ ಗಿಂಪ್ ಆನ್ ಮಾಡಿಬಿಟ್ಟಿದ್ದೀನಿ ಅಂತ. ಆಮೇಲೆ ಗೊತ್ತಾಯ್ತು ಓ ಮಳೆ ಅಂತ ಹೇಳಿ. ಫುಲ್ ಮಳೆ ವಾತಾವರಣ ಇದೆ. ಎಲ್ಲಿ ಹಳ್ಳಿಗಳಲ್ಲಿ ಆ ಥರ ಇರೋಕ್ಕೆ ಇಷ್ಟ ಆಗುತ್ತೆ, ಆದರೆ ಬಟ್ಟೆನೂ ಒಣಗಲ್ಲ. ನಾನು ಇದು ಇದು ಕಾಯಿ ಸಿಪ್ಪೆನೂ ಒಳಗೆ ಹಾಕ್ಕೊಂಡಿಲ್ಲ, ನಿನ್ನೆ ಒಂದಷ್ಟು ಒಳಗೆ ಹಾಕ್ಕೋಬೇಕಾಗಿತ್ತು, ಒಳಗೂ ಕಾಯಿ ಸಿಪ್ಪೆ ಇಲ್ಲ. ಇರೋದನ್ನೇ ಕಟ್ಟಿಗೆ ತಂದು ಹಾಗೆ ಬೆಂಕಿ ಹಾಕಿದ್ದೀನಿ ಅಷ್ಟೇ. ಇವತ್ತು ತಿಂಡಿ ಬಂದು ಪಡ್ಡು. ನಿನ್ನೆ ನಾನು ಅಲ್ಲಿ ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ನಮ್ಮದೇ ಆಗಿರೋದು ಒಂದು ಟೈಮ್ ಅಂತ ಇರುತ್ತಲ್ವ, ಆ ಟೈಮ್ನ ನಾವು ಫುಲ್ ಎಂಜಾಯ್ ಮಾಡಬೇಕು. ಹಾಗಾಗಿ ನಾನು ಏನು ವೀಡಿಯೋ ಮಾಡಲಿಲ್ಲ.
ನೆನ್ನೆ ಅಲ್ಲಿ ಅತ್ತೆ ಮನೇಲಿ ಟೀ ಕುಡಿದು ಬಂದಿದ್ದೆ. ನನಗೆ ಟೀ ಮತ್ತು ಕಾಫಿ ಹುಚ್ಚು ಹತ್ತಿದ್ದು ಹೆಂಗೆ ಗೊತ್ತಾ, ನಮ್ಮ ಅತ್ತೆಯಿಂದ. ನಮ್ಮ ಅತ್ತೆ ಕಾಫಿ ಮಾಡಿ ಕೊಡೋರು. ಈ ತಂಬಾಲಲ್ಲಿ ಕಾಫಿ ಮಾಡೋದು ನಮ್ಮ ಅತ್ತೆಯಿಂದ ನಾವೆಲ್ಲ ಕಲ್ತಿರೋದು. ಅಂದರೆ ಹಸಿ ಹಾಲಲ್ಲಿ ಟೀ ಮತ್ತು ಕಾಫಿ ಕುಡಿಯೋದು ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಮ್ಮ ಅತ್ತೆಯಿಂದ ಕಲ್ತಿರೋದಿದು. ನನಗೆ ಇದು ಇವಾಗ ತುಂಬ ಇಷ್ಟ. ಹಾಗಾಗಿ ನಮ್ಮ ಅಮ್ಮನೂ ಎಮ್ಮೆ ಕರ್ಕೊಬಂದರು ಒಂದು ಲೋಟದಷ್ಟು ಹಾಲನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತಾರೆ. ಮತ್ತು ಹಾಲು ಕಾಯಿಸ್ತಾ ಇದ್ದರೆ ಅದನ್ನು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆಯೂ ಇರೋದಿಲ್ಲ, ಹಾಳಾಗಲ್ಲ ಗೊತ್ತಾ. ಬೆಳೆ ರಾತ್ರಿ ಕರೆದಿಟ್ಟರೆ ಬೆಳಗ್ಗೆ ಆರಾಮಾಗಿ ಕಾಫಿ ಅಥವಾ ಟೀ ಮಾಡ್ಕೊಂಡು ಕುಡಿಬಹುದು.
ಅಮ್ಮ ತಂಬಾಲಿಟ್ಟಿದ್ರು. ಅವರಿಗೆ ನಾನು ಕುಡಿಯೋ ಟೀ ಇಷ್ಟ ಆಗಲ್ಲಂತೆ, ಅಂದರೆ ಅವ್ರಿಗೆ ತುಂಬ ದಪ್ಪ ಅಂತ ಅನಿಸುತ್ತಂತೆ. ಹಾಗಾಗಿ ಅವರು ಬೇರೆ ಮಾಡಿಕೊಂಡ್ರು. ನನಗೆ ಮಾತ್ರ ಆ ಕರೆದಿರೋ ಹಾಲು ಕರ್ದು ಹಾಗೆ ಹಾಕಿ ಟೀ ಕುಡಿಯೋದೇ ನನಗೆ ಭಾಳ ಇಷ್ಟ. ಆ ನಾಲಿಗೆ ಮೇಲೆ ಒಂದು ಗಂಟೆ ಅದರ ರುಚಿ ಇರಬೇಕು, ಆವಾಗಲೇ ನನಗೆ ಟೀ ಕುಡ್ದಿದ್ದೀನಿ ಅನ್ನೋ ಸಮಾಧಾನ. ನಾನು ಇಷ್ಟೆಲ್ಲ ಟೀಗೆ ಬಿಲ್ಡಪ್ ಕೊಡೋದು ನೋಡಿದ್ರೆ ನೀವು ನಗ್ತಿರೋ ಏನೋ ನನಗೆ ಗೊತ್ತಿಲ್ಲ. ಹಾಗೆಯೇ ನಮ್ಮ ಅತ್ತೆ ಸೊಸೆ ನಮ್ಮ ಅಮ್ಮಂಗೆ ಅಂತ ಸ್ವಲ್ಪ ಬದನೆಕಾಯಿ ಹಾಗೆಯೇ ಟೊಮೆಟೊ ಕಾಯಿ ಕೂಡ ಕೊಟ್ಟಳು. ಅವಳು ಹೇಳಿದ್ಲು, ನೀವು ಮುಂಚೆನೇ ಫೋನ್ ಮಾಡಿದರೆ ನಮ್ಮ ಮನೆಯವ್ರನ್ನೇ ಕಳಿಸ್ತಾ ಇದ್ದೆ ಕಾರ್ ಕೊಟ್ಟು, ಅಮ್ಮ ಮತ್ತು ನೀವು ಇಬ್ಬರು ಬರ್ಬೋದಾಗಿತ್ತು ಅಂತ ಹೇಳಿದ್ಲು. ನೆಕ್ಸ್ಟ್ ಟೈಮ್ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಎಷ್ಟೊಂದು ಟೊಮೆಟೊ ಕಾಯಿ ಬೆಳೆದಿದ್ಲು ಅವಳು ಕೂಡ. ಆದರೆ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನಾವು ಹೋಗಿದ್ದು ಸಂಜೆ ಆಗಿಬಿಟ್ಟಿತ್ತು, ಹಾಗೆ ಕತ್ತಲೆ ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಪಾಪ ವೀಡಿಯೋ ಮಾಡಲೇ ಇಲ್ಲ. ಮತ್ತು ನಾವು ತೋಟನೂ ಕೂಡ ಅಷ್ಟೇ ಕತ್ತಲೆಲೇ ತೋಟ ನೋಡ್ಕೊಂಡು ಬಂದೆ. ನಂಗೆ ತೋಟ ನೋಡ್ಕೊಬಂದು ಎಲ್ಲರ ಹತ್ರ ಹೇಳಿದೆ, ತುಂಬ ಖುಷಿ ಆಯಿತು ತೋಟ ನೋಡಿ ನೋಡಿ ಅಂಥೇಳಿ. ಮನೆ ಮೇಲ್ಗಡೆನೇ ನನ್ನ ಅತ್ತೆ ಮಗ ತೋಟ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಇತ್ತು. ಈ ಸಲ ಫಸಲು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದ. ಹಾಗೆಯೇ ಮಧ್ಯಾಹ್ನ ಅಮ್ಮ ಇವತ್ತು ಸಾರು ಏನೂ ಬೇಡ, ಏನಾದರೂ ಬೇರೆ ಮಾಡೋಣ ಅಂತ ನಾನು ಅಮ್ಮ ಡಿಸೈಡ್ ಮಾಡಿ ಇವತ್ತು ಹುಳಿ ಬುತ್ತಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಅದಕ್ಕೇ ಸ್ವಲ್ಪ ನಾನು ಕಾಯಿ ತುರಿನ ತುರಿದು ಕೊಡ್ತಾಯಿದ್ದೀನಿ. ಹಾಗೆಯೇ ಈಗ ತಿಂಡಿ ಟೈಮ್, ಪಡ್ಡು. ನಮ್ಮ ಮನೇಲಿ ಇದ್ದರೆ ನಾನು ಎಲ್ಲ ತಿಂಡಿ ಮಾಡೋ ರೆಸಿಪಿ ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೆ. ಇಲ್ಲಿ ಬಂದಾಗ ಜಸ್ಟ್ ಹಾಗೆ ತಿಂಡಿ ಏನೇನು ಮಾಡಿದ್ದಾರೆ ಅನ್ನೋದು ಒಂದೊಂದು ಝಲಕ್ ಮಾತ್ರ ನಿಮಗೆ ತೋರಿಸ್ತೀನಿ. ಯಾಕಂದರೆ ಊರಿಗೆ ಹೋದ್ಮೇಲೆ ಹೆಂಗಿದ್ರೂ ನಂದು ಅದೇ ಒಂದು ಕಂಟಿನ್ಯೂ ಆಗ್ತಾ ಇರುತ್ತೆ. ಇಲ್ಲಾದರೆ ನಿಮಗೆ ಸ್ವಲ್ಪ ಬೇರೆ ಬೇರೆ ಥರ ಕೊಡೋಣ ಅಂತ ಸ್ವಲ್ಪ ಫಾರ್ ಎ ಚೇಂಜ್ ಅಂತ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮನ ಪಡ್ಡಿನ ಹಂಚು ಏನಾಗಿತ್ತು ಗೊತ್ತಾ, ಅದು ತೊಳೆದು ಹಾಳಾಗ್ಬಿಟ್ಟಿತ್ತಂತೆ. ಇವತ್ತು ನಾನು ಆ ತೊ ಪಡ್ಡಿನ ಹಂಚನ್ನು ಅಮ್ಮಂಗೆ ರಿಪೇರಿ ಮಾಡಿ ಕೊಟ್ಟಿದ್ದೀನಿ. ಆದರೂ ಫಸ್ಟ್ ಹಂಚು ಪಡ್ಡು ಅಷ್ಟು ಚೆನ್ನಾಗಿ ಏಳಲಿಲ್ಲ, ಆಮೇಲೆ ತುಂಬ ಚೆನ್ನಾಗಿ ಏಳ್ತು ಪಡ್ಡು. ಇವತ್ತಿನ ಬ್ರೇಕ್ಫಾಸ್ಟ್ ಪಡ್ಡು ಹಾಗೆಯೇ ಬದನೆಕಾಯಿ ಬಜ್ಜಿ, ಕಾಯಿ ಚಟ್ನಿ. ಬದನೆಕಾಯಿ ಕೊಟ್ಟಿದ್ಲಲ್ಲ, ಅದರಲ್ಲಿ ನಮ್ಮಮ್ಮ ಸ್ವಲ್ಪ ಬಜ್ಜಿ ಮಾಡಿದರು. ಇದಕ್ಕೆ ಬದನೆಕಾಯಿ ಸಾಸಿವೆ ಮಾಡ್ತಾರೆ, ಆದರೆ ಅವರು ಬದನೆಕಾಯಿ ಬಜ್ಜಿ ಮಾಡಿದರು. ನಮಗೆ ದೋಸೆಗಾಗಲಿ ರೊಟ್ಟಿಗಾಗಲಿ ಎಲ್ಲದಕ್ಕೂ ಬದನೆಕಾಯಿ ಬಜ್ಜಿ ಒಂದಿದ್ದರೆ ಮಲೆನಾಡವರಿಗೆ ಮತ್ತಿನ್ನೇನು ಬೇಡ. ಬದನೆಕಾಯಿ ನಮ್ಮ ಮನೆದೇವ್ರು ಇದ್ದಂಗೆ ಒಂಥರ.
ತಿಂಡಿ ತಿಂದ್ವಿ. ಇವನು ತಿಂಡಿಗೆ ಬಂದಿದ್ದು ಲೇಟು. ಈಗ ಅವನಿಗೆ ತಿಂಡಿ ಹೊಯ್ಯ ಪಡ್ಡು ಹೊಯ್ದು ಕೊಟ್ಟೆ, ತಿಂಡಿ ತಿಂತಾ ಇದ್ದಾನೆ. ತಲೆಗೆ ಒಂದು ಸ್ವಲ್ಪ ಮೆಹಂದಿ ಹಚ್ಕೊ, ಎಣ್ಣೆ ಹಚ್ಕೊಂಡು ಕೊಯ್ ಕೊಡು ಅಂದಿದ್ದೀನಿ. ಇಲ್ಲಿ ನಮ್ಮನೆ ಹತ್ರನೇ ಇದೆ ಗಿಡ, ಇಲ್ಲ ಐತೆ ಮಮ್ಮಿಯಲ್ಲಿ ಮೆಹಂದಿ. ನಾನು ಪಾತ್ರೆ ತೊಳೆದಿಲ್ಲ, ತಿಂಡಿ ತಿನ್ನ. ನಾನು ಇವತ್ತು ತಿಂಡಿ ಹೆಚ್ಚಿಗೆ ತಿಂದಿಲ್ಲಪ್ಪ, ಬಂದಾಗಿಂದ ಊಟ ತಿಂಡಿ ಕಂಟ್ರೋಲೇ ಇಲ್ದಂಗೆ ಆಗಿದೆ. ಹಾಗಾಗಿ ಒಂದೇ ಹಂಚಷ್ಟು ಪಡ್ಡು ಹೊಯ್ಯಕ್ಕೆ ಫಸ್ಟು ಒಂದು ಸಲ ಪಡ್ಡು ಹೊಯ್ಕೊಂಡಲ್ಲ, ಒಂದು ಸಲ ಹೊಯ್ದಿದ್ರು ಅಮ್ಮ. ಅದು ಪಡ್ಡಿನ ಹಂಚು ಏನಾಗಿದೆ ಅಂದರೆ ಎಣ್ಣೆ ಕ್ಲೀನಾಗಿ ತೊಳೆದು ಬಿಟ್ಟಿದ್ದಾರಾ, ಏನಂದ್ರೂ ಪಡ್ಡು ಹೇಳ್ತಾ ಇಲ್ಲ. ಆಮೇಲೆ ನಾನು ಅಂದೆ ಸಣ್ಣ ಉರಿ ಮಾಡಿ ಎಣ್ಣೆ ಜಾಸ್ತಿ ಹಾಕಿ ಇಡಮ್ಮ, ಆವಾಗ ಚೆನ್ನಾಗಾಗುತ್ತೆ ಅಂದೆ. ನಮ್ಮಮ್ಮ ಪಡ್ಡೆ ಪಡ್ಡೆ ಮಾಡ್ತಿರ್ಲಿಲ್ಲಂತೆ, ಪಡ್ಡನ್ನು ಹಂಚು ಚೆನ್ನಾಗಿಲ್ದಿದ್ದಕ್ಕೆ. ಅದಕ್ಕೆ ಪಕ್ಕದ ಮನೆ ಹೋಗಿ ಇಸ್ಕೊಬಾ ಅಂದ್ರೆ, ಅವ್ರ ಮನೇದು ನಾನ್ ಸ್ಟಿಕ್, ನಂಗೆ ನಾನ್ ಸ್ಟಿಕ್ಕಲ್ಲಿ ತಿನ್ನೋಕೆ ಇಷ್ಟ ಆಗಲ್ಲ. ಆ ಥರ ಐಡಿಯಾ ಹೇಳಿದ್ನ, ಪಡ್ಡು ಎಷ್ಟು ಚೆನ್ನಾಗಿದ್ವು ಗೊತ್ತಾ ಅಂದ್ರೆ ಅಮ್ಮ ನಾನು ಹೇಳೋದಿಲ್ಲ ಅಂತೇಳಿ ಪಡ್ಡೇ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ರು. ಆಮೇಲೆ ಅವ್ರದ್ದು ಕಲ್ಲಿಂದು ಅಷ್ಟೇ, ದೋಸೆ ಹಂಚು ಎಲ್ಲ ಕಳೆದೋಗ್ಬಿಟ್ಟಿದೆ ಕಲ್ಲಿಂದೆಲ್ಲ, ಈ ಕಬ್ಬಣದ್ದು ಹೊರಗಿಟ್ಟಿದ್ರಂತೆ ಅದು ಇಲ್ಲೇ ಇಲ್ಲ ಅಂತ ಹೇಳ್ತಾ ಇದ್ರು. ನನಗೆ ದೋಸೆ ಹಂಚು ಅಷ್ಟು ದೋಸೆನೂ ಅಷ್ಟೇ, ಆ ಇದರಲ್ಲಿ ತಿಂದರೆ ಮಾತ್ರ ಒಂಥರ ತಿಂದಿದ್ದೀನಿ ಅನಿಸುತ್ತೆ. ಇಲ್ಲಿ ನೋಡಿ ನನ್ನ ಕೂದಲು ಹೆಂಗೆ ಬೆಳ್ಳಗಾಗಿದ್ದಾವೆ ಅಂತ, ಬೆಳ್ಳಗಾಗಿಲ್ಲ ಕೆಂಪಗಾಗಿದ್ದಾವೆ. ಯಾಕೋ ಗೊತ್ತಿಲ್ಲ, ತಿಂಡಿ ತಿಂದೆಲ್ಲ ಒಂಥರ ಸೋಮಾರಿತನ. ಇಲ್ಲೇ ಕುತ್ಕೊಂಡಿದ್ದೆ, ಅವನು ಬಂದ, ಅವನಿಗೂ ತಿಂಡಿ ಕೊಟ್ಟೆ. ಅರ್ಧ ಪಾತ್ರೆ ತೊಳೆದಿದ್ದೀನಿ, ಇನ್ನು ಅರ್ಧ ಪಾತ್ರೆ ತೊಳೆಯೋದಿದೆ. ಬಚ್ಚಲಿಗೂ ಬೆಂಕಿ ಹಾಕಿದ್ದೀನಿ, ನೀರು ಕೂಡ ಕಾದಿದೆ, ಸ್ನಾನ ಮಾಡಬೇಕು ಫಸ್ಟು. ಅದೇನು ಗೊತ್ತಾ, ತಿಂಡಿ ಕಾಲು ಯಾಕೋ ಮತ್ತೆ ಈ ಕಾಲು ಸ್ವಲ್ಪ ಒಂಥರ ಟ್ವಿಸ್ಟ್ ಆದಂಗಾಯಿತು, ದಪ್ಪ ಆಗಿಬಿಟ್ಟಿದೆ. ನಾಳೆ ತಲೆ ಸ್ನಾನ ಮಾಡ್ತೀನಿ. ಇವತ್ತು ಮೆಹಂದಿ ಕೊಯ್ಕೊಳಲ್ಲ. ಚಟ್ನಿನಾ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಐತೆ ನೋಡಿ, ಹಾಕಿ ಬರೋ ಬೇಡ. ಎಂಥದ್ದು ಹೇಳೋಣ ಅಂತ ಮರ್ತೋಯ್ತು. ಹಾಂ, ವೀಡಿಯೋ ಅಪ್ಲೋಡಿಗೆ ಕೂಡ ಇವತ್ತು ಹೋಗಬೇಕು. ಇಲ್ಲೇ ಹಾಕಿ ಇಟ್ಟಿದ್ದೀನಿ, ಬೆಳಗ್ಗೆ ಎದ್ದೊಳೆ ಹಾಕಿದ್ದೀನಿ. ಚಿನ್ನಿ ಬರ್ತೀನಿ ಅಂತಿದ್ದಾಳೆ, ಇಲ್ಲಿಗೆ ಬರಲೋ ಅಲ್ಲಿಗೆ ಹೋಗೋಣವೋ ಅಂತ ಹೇಳ್ತಾಳೆ. ಅವಳಿಗೆ ಇಲ್ಲಿಗೆ ಹೋಗೋಣ ಅಂತ ಅನ್ ಇಲ್ಲಿಗೆ ಬರೋಣ ಅಂತ ಅನ್ಸಿದೆಯಂತೆ. ನಮ್ಮಮ್ಮ ಅದೇ ಅಂದರೆ ಇಲ್ಲಿ ಬಂದು ಒಂದು ಎರಡು ದಿನ ಇದ್ದು ಅಲ್ಲಿಗೆ ಹೋಗ್ರಿ ಅಂತ.
ಸ್ವಲ್ಪ ಹೊತ್ತು ಕುತ್ಕೊಂಡೆ, ಕುತ್ಕೊಂಡ್ರೆ ಕೆಲಸ ಮುಗಿಯೋದಿಲ್ಲ. ಪಾತ್ರೆ ಒಂದು ರಾಶಿ ಇತ್ತು, ಹಾಗಾಗಿ ಈಗ ಪಾತ್ರೆನ ತೊಳಿತಾ ಇದ್ದೀನಿ. ಊರಿಗೆ ಬಂದರೆ ಒಂಥರ ತಿಂಡಿ ಊಟ ಆದಮೇಲೆ ಸೋಮಾರಿತನ ಬಂದುಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಅದೇ ನಮ್ಮೂರಲ್ಲಿದ್ದರೆ ಸೋಮಾರಿತನ ಅನ್ನೋದೇ ಇರೋದಿಲ್ಲ. ಇಲ್ಲಿ ಬಂದಾಗ ಏನೋ ಗೊತ್ತಿಲ್ಲ, ಒಂಥರ ಮಲ್ಗೋಣ ಅನ್ನಿಸ್ತಿರುತ್ತೆ, ಸುಮ್ಮನೆ ಎಲ್ಲಾರು ಕಟ್ಟೆ ಮೇಲೆ ಕುತ್ಕೊಳ್ಳೋಣ ಅನ್ನಿಸ್ತಿರುತ್ತೆ. ಅಲ್ಲಿ ರೋಡಲ್ಲಿ ಯಾರಾದರೂ ಹೋದರೆ ಕರೆದು ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಇಲ್ಲ ಅವರೇ ನನ್ನ ನೋಡಿ ಬರ್ತಾರೆ. ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಇದೇ ಒಂದು ಮಜಾ ಇರೋದು. ನಮ್ಮೂರಲ್ಲೆಲ್ಲ ಅಕ್ಕಪಕ್ಕ ಮನೆ ಇದ್ದರೂ ಆ ಮನೇಲಿ ಯಾರೂ ಇಲ್ಲ. ನಾವು ಕಟ್ಟೆ ಮೇಲೆ ಕುತ್ಕೊಂಡ್ರು ಹೋಗೋ ಬರೋ ದನ ಇಲ್ಲ ನಾಯಿ ನೋಡ್ಬೇಕಷ್ಟೇ, ಮನುಷ್ಯರು ಅನ್ನೋರು ಯಾರೂ ನೋಡೋಕ್ಕೆ ಆಗೋದಿಲ್ಲ. ಇಲ್ಲಿ ಬಂದಾಗ ನನಗೆ ಅದೇ ಖುಷಿ ಅನಿಸುತ್ತೆ. ಹಾಗೆ ಮಧ್ಯಾಹ್ನ ಅಪ್ಲೋಡಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ತರಕಾರಿ ಮಾರೋರು ಬಂದರು. ಅಮ್ಮನಿಗೆ ಸ್ವಲ್ಪ ಟೊಮೆಟೊ ಹಣ್ಣು ಬೇಕಿತ್ತು. ಆದರೆ ಟೊಮೆಟೊ ಹಣ್ಣಿನ ರೇಟ್ ಕೇಳಿ ನಾನು ಅಮ್ಮ ಹೌ ಆರ್ಬಿಟ್ವಿ. ಐವತ್ತು ರೂಪಾಯಿ ಕೆ ಜಿ ಅಂದರು. ನಾನು ಅಷ್ಟಿಲ್ಲ ಅಮ್ಮ ಅಂದೆ. ಅದಕ್ಕೆ ಅಮ್ಮ ಅರ್ಧ ಕೆ ಜಿ ತೊಗೊಂಡ್ರು. ಇವರು ಸ್ವಲ್ಪ ತುಂಬ ರೇಟ್ ಮಾಡ್ತಾರಂತೆ. ನಮ್ಮ ಉಸ್ಮಾನ್ ತರ್ತಾರೆ, ಆದರೆ ಉಸ್ಮಾನ್ ಬಂದೇ ಇರಲಿಲ್ಲ. ಹಾಗಾಗಿ ಅಮ್ಮ
ಇವತ್ತು ತೊಗೊಂಡ್ರು. ಆದರೆ ಉಸ್ಮಾನ್ ಆಮೇಲೆ ಬಂದರು. ಆದರೆ ಅವರು ತರಕಾರಿ ಏನೂ ತಂದಿರಲಿಲ್ಲ, ಬರೀ ದಿನಸಿ ಮಾತ್ರ ತೊಗೊಂಡು ಬಂದರು. ಅಮ್ಮ ಸ್ವಲ್ಪ ಖಾರ ಇರೋ ಹಸಿಮೆಣ್ಸು ತೊಗೊಳ್ಳೋಣ ಅಂತ ಹಸಿಮೆಣ್ಸು ತೊಗೊತಾ ಇದ್ದಾರೆ. ಅವ್ರ ಗಿಡದಲ್ಲೇ ಬೇಕಾದಷ್ಟಿದೆ, ಆದರೂ ಅವರಿಗೆ ಖಾರ ಇರೋ ಹಸಿಮೆಣ್ಸು ಬೇಕು ಅಂತ ತೊಗೊಂಡ್ರು. ಹಾಗೆಯೇ ಅಮ್ಮನ ಬಳ್ಳೀಲಿ ನೋಡಿ ಸೌತೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇವತ್ತು ನೀನು ಊಟಕ್ಕೆ ಇದನ್ನೇ ಕೊಯ್ಕೊ ಅಂತ ಹೇಳಿದರು. ಹಾಗಾಗಿ ಈಗ ಊಟದ ಟೈಮ್ ಆಗಿದೆ. ಹಾಗಾಗಿ ಹೇಗಿದ್ದರೂ ಬಂದಿದ್ದೆ ಅಲ್ಲ ಅಂತೇಳಿ ಸೌತೆಕಾಯಿನ ಕೊಯ್ಕೊತಾ ಇದ್ದೀನಿ. ಟೈಮ್ ಎಷ್ಟು ಗೊತ್ತಾ, ಒಂದು ಮುಕ್ಕಾಲೇನೋ ಆಗಿದೆ. ಇನ್ನೂ ನನ್ನ ಸ್ನಾನ ಕೂಡ ಆಗಿಲ್ಲ. ಸೌತೆ ಮಿಡಿ ನೋಡಿ ಎಷ್ಟು ಕಚ್ಚಿದೆ ಅಂತ. ನಾನು ಈ ಗಿಡನ ಹಾ ಬಳ್ಳಿನ ಹಾಕಿದ್ದೀನಿ, ಆದರೆ ನನ್ನ ಇದರಲ್ಲಿ ಅಷ್ಟು ಚೆನ್ನಾಗಿ ಆಗಿಲ್ಲ. ಅಮ್ಮನ ಬಳ್ಳಿಲಿ ಮಾತ್ರ ಗಣ್ಣಿಗೊಂದೊಂದು ಆಗಿದೆ. ಅಮ್ಮಂಗೆ ಹೇಳಿದ್ದೆ ನಾನು ಇದ್ರ ರೆಸಿಪಿನ ಆದಷ್ಟು ಶೇರ್ ಮಾಡೋಣ ಅಂತ. ನಾನು ಪಾತ್ರೆ ತೊಳೆಯೋಷ್ಟೊತ್ತಿಗೆ ನಮ್ಮಮ್ಮ ಒಗ್ಗರಣೆ ಎಲ್ಲ ಮಾಡಿ ಮುಗಿಸಿ ಇಟ್ಟಿದ್ದರು. ಅಮ್ಮ ನಾನು ಬರೋ ತನಕ ಕೈ ಆಡಬೇಡ ಅಂತಲೂ ಹೇಳಿದ್ದೆ. ನಾನು ಸ್ನಾನ ಮಾಡಿ ಬರೋದ್ರೊಳಗೇ ಬುತ್ತಿಗೆ ಕೂಡ ಕೈಯಾಡಿ ಇಟ್ಟಿದ್ದರು. ನಮ್ಮಮ್ಮಂಗೆ ಏನು ಹೇಳೋದು ಅಂತ ಗೊತ್ತಾಗಲ್ಲ. ಇದು ಹುಳಿನ ಕುದಿಸ್ಬಿಟ್ಟು ಈ ಥರ ಗಟ್ಟಿ ಮಾಡಿ ಇಟ್ಕೊತಾರೆ, ತುಂಬಾ ಚೆನ್ನಾಗಿರುತ್ತೆ ಈ ಹುಳಿ ಬುತ್ತಿ. ನಮ್ಮಲ್ಲಿ ಏನು ಗೊತ್ತಾ, ಈಗ ಟೂರೆಲ್ಲ ಹೋಗ್ತೀವಿ ಗೊತ್ತಾ, ಅವಾಗೆಲ್ಲ ಹೋಗ್ತಾಯಿದ್ರು ಗೊತ್ತಾ. ಟೂರ್ ಹೋಗೋದಂದ್ರೆ ಎಲ್ಲಿಗೆ, ಮನ್ದೇವ್ರಿಗೆ ಹೋಗೋದಷ್ಟೇ, ಅದೇ ಒಂದು ದೊಡ್ಡ ಟೂರ್ ಆಗಿತ್ತು ಅವಾಗ. ಅವಾಗ ಈ ಹುಳಿ ಬುತ್ತಿ ಹಾಗೆ ಮೆತ್ತನ ಚಪಾತಿನ ಮಾಡ್ಕೊತಾ ಇದ್ದರು. ಈ ಹುಳಿ ಬುತ್ತಿ ಏನು ಗೊತ್ತಾ, ಎರಡು ದಿನ ಆದರೂ ಹಾಳಾಗಲ್ಲ. ಹಾಗಾಗಿ ಇದನ್ನು ಟೂರಿಗೆ ಹೋಗೋರೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗೆಲ್ಲಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾತ್ರ ಮಾಡ್ಕೊತಾರೆ. ಇವಾಗೆಲ್ಲ ಎಲ್ಲಿ ಎರಡೆರಡು ದಿನ ಹೋಗ್ತಾರೆ, ಎಲ್ಲ ಬೆಳಗ್ಗೆ ಹೋಗಿ ಸಂಜೆ ಮನೆ ಸೇರ್ತಾರೆ. ಹಾಗೆಯೇ ಅಮ್ಮ ಸ್ನಾನ ಮಾಡ್ಕೊಬಾ, ಅಲ್ಲಿ ತನಕ ನಾನು ಮಜ್ಜಿಗೆ ಕಡಿತೀನಿ ಅಂತ ಹೇಳಿ ಮಜ್ಜಿಗೆ ಕಡಿದು ಹಾಗೆ ಬುತ್ತಿನೂ ಕೂಡ ಕೈಯಾಡಿ ಇಟ್ಟಿದ್ದಾರೆ. ನಾನು ಹೇಳಿದ್ದೆ ಅಮ್ಮಂಗೆ ಕೈಯಾಡಬೇಡಮ್ಮ, ಅದನ್ನಾರು ಒಂಚೂರು ವೀಡಿಯೋ ಮಾಡ್ಕೊತೀನಿ ಅಂತ. ಅದನ್ನು ಕೂಡ ಎಲ್ಲ ಮಾಡಿ ಇಟ್ಟಿದ್ದಾರೆ. ಹಾಗೆ ಅದು ಉಪ್ಪು ಹುಳಿ ನೋಡು ಅಂತ ಹೇಳಿದ್ರು. ನೋಡಿದೆ, ಸ್ವಲ್ಪ ಹುಳಿ ಮತ್ತು ಉಪ್ಪು ಬೇಕು ಅನ್ನಿಸ್ತು ನನಗೆ.
ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಇದ್ರ ರೆಸಿಪಿನ ಖಂಡಿತ ಮತ್ತೆ ಒಂದು ಸಲ ಶೇರ್ ಮಾಡ್ತೀನಿ. ಇದ್ರ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನನ್ನ ಹಳೆಯ ವೀಡಿಯೋದಲ್ಲಿದೆ. ಹಾಗೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಮಜ್ಜಿಗೆ ಕಡ್ದಿದ್ರಲ್ವ, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಹನ್ನೆರಡು ಗಂಟೆ ಆಗಿದ್ದರೆ.
ಆಗಿದ್ದರೆ ಅದಕ್ಕೆ ಬೆಲ್ಲ ಹಾಕಿ ಮಜ್ಜಿಗೆ ಬೆಲ್ಲ ಕುಡಿತಾ ಇದ್ದೆ. ಈಗ ಊಟದ ಟೈಮ್ ಆಗಿತ್ತಲ್ಲ, ಈಗೇನು ಟೈಮ್ ಬಂದು ಎರಡು ಗಂಟೆ ಆಗಿತ್ತು, ಎರಡೂವರೆ ಆಗಿತ್ತೋ ಗೊತ್ತಿಲ್ಲ. ಹಾಗಾಗಿ ಊಟ ಆದಮೇಲೆ ಮಜ್ಜಿಗೆ ಕುಡಿಯೋಣ ಅಂತ ಉಪ್ಪು ಹಾಕಿದ್ದೀನಿ. ನನಗೆ ಮಜ್ಜಿಗೆ ತುಂಬ ತೆಳುವು ಇದ್ದರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಹಸಿಮೆಣಸು, ಮೆಣಸಿನ್ಕಾಳು ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇವತ್ತು ಮಜ್ಜಿಗೆ ಏನು ಹದ ಮಾಡಲಿಲ್ಲ. ಹಾಗೆ ಅವಾಗ ತಾನೇ ಕಡ್ದಿರೋ ಮಜ್ಜಿಗೆಗೆ ಉಪ್ಪು ಹಾಕ್ಕೊಂಡು ಕುಡಿದ್ರು ಚೆನ್ನಾಗಿರುತ್ತೆ. ಹಾಗೆಯೇ ಬುತ್ತಿಗೆ ಸ್ವಲ್ಪ ಉಪ್ಪು ಮತ್ತು ಹುಳಿ ಬೇಕು ಅಂದೆ ಅಲ್ಲ, ಅಮ್ಮ ಹಾಕಿ ಕೈಯಾಡ್ತಿದ್ದಾರೆ. ಇದು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಾ ಮೆಣಸಿನ್ಕಾಳು ಅದೆಲ್ಲ ಹಾ ರುಬ್ಬಿ ಹಾಕಿ ಮಾಡುವಂಥದ್ದು. ನಮ್ಮ ದೊಡ್ಡ ಮನೆಯಲ್ಲಿ ಹಳೆ ಮನೇಲಿ ಅಜ್ಜಿ ಇದ್ದರು, ಅವ್ವ ಅಂತಿದ್ವಿ ನಾವು ಅವ್ರನ್ನ. ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹುಳಿ ಬುತ್ತಿ ಅಂತ ಅನ್ ಅಂತ ಮಾಡಿದ್ರೆ ನಾವು ನಮ್ಮ ಅಜ್ಜಿ ನೆನಪು ಮಾಡದೆ ಯಾರೂ ಇ ಇರಲ್ಲ. ಎಲ್ಲರೂ ನಮ್ಮ ಅಜ್ಜಿನ ಒಂದು ಸಲ ನೆನಪು ಮಾಡ್ತೀವಿ, ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಚಿನ್ನಿ ಬಸ್ರಿ ಇದ್ದಾಗ ನಂಗೆ ಹೀಗೆ ಮಾಡಿ ಕೈ ಮೇಲೇ ಇಟ್ಟು ಕೊಡ್ತಾಯಿದ್ರು. ಅಂದರೆ ಬಿಸಿ ಬಿಸಿ ಇದನ್ನು ತಿನ್ನು ಅಂತ ಹೇಳಿ, ಆ ಬಿಸಿ ಬಿಸಿದು ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಉಪ್ಪು ಹುಳಿ ಎಲ್ಲದೂ ಸರಿ ಇತ್ತು.
ಈಗ ಅಮ್ಮ ಅದನ್ನು ಉಂಡೆನ ಕಟ್ತಾ ಇದ್ದಾರೆ. ಈ ಥರ ಉಂಡೆ ಕಟ್ಟಿ ಇದ್ರ ಜೊತೆ ಖಾರದ ಚಟ್ನಿ, ಹಾಗೆಯೇ ಮಜ್ಜಿಗೆ ಮೆಣಸು, ಹಾಗೆ ಸೆಂಡಿಗೆ, ಆಮೇಲೆ ಇನ್ನೇನು ಇಷ್ಟೇ. ಇಷ್ಟನ್ನು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದೊಂಥರ ಟ್ರೆಡಿಷ್ನಲ್ ರೆಸಿಪಿ, ಇದು ಎಲ್ಲರಿಗೂ ಇಷ್ಟ. ನಮ್ಮ ಲಿಂಗಾಯತರಲ್ಲಿ, ಅದು ಈ ಸೊರಬ ಸೈಡ್ ಲಿಂಗಾಯತರ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಈ ಹುಳಿ ಬುತ್ತಿನ ಮಾಡೇ ಮಾಡ್ತಾರೆ. ಹಾಗೆಯೇ ಇವತ್ತಿನ ಮಧ್ಯಾಹ್ನದ ಊಟ ಇದಾಗಿತ್ತು. ಹಾಗೆಯೇ ನಿಮಗೆಲ್ಲ ನನ್ನ ಈ ಹಳ್ಳಿ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಏನೇ.